ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ವಿಷ್ಣುವರ್ಧನ್ ರವರ ಹುಟ್ಟುಹಬ್ಬದ ದಿನ ವಿಷ್ಣುವರ್ಧನ್ ರವರ ಅಭಿಮಾನಿಗಳಿಗೆ ಅಭಿಮಾನ್ ಸ್ಟುಡಿಯೋದಲ್ಲಿರುವಂತಹ ಅವರ ಪುಣ್ಯಭೂಮಿಗೆ ವಿಸಿಟ್ ಮಾಡಲು, ಪೂಜೆ ಸಲ್ಲಿಸಲು ಅವಕಾಶವನ್ನು ಕೊಟ್ಟಿಲ್ಲವಂತೆ. ಹಾಗಾದರೆ ಈ ನಿರ್ಧಾರವನ್ನು ಕೈಗೊಂಡವರ್ಯಾರು? ನಿಜವಾಗಲೂ ವಿಷ್ಣು ಸ್ಮಾರಕ ಮಾಡಲಿರುವ ತೊಂದರೆಗಳೇನು? ವಿಷ್ಣುವರ್ಧನ್ ರವರ ಅಳಿಯ ಅನಿರುದ್ಧ್ ರವರಿಗೆ ನಿಜವಾಗಲೂ ವಿಷ್ಣುವರ್ಧನ್ ರವರಿಗೆ ಸ್ಮಾರಕ ಆಗ್ಬೇಕು ಅನ್ನುವಂತಹ ಇಚ್ಛೆ ಇದೆಯಾ? ಬನ್ನಿ ನೋಡೋಣ. ಅಭಿಮಾನ್ ಸ್ಟುಡಿಯೋ ಬಾಲಕೃಷ್ಣನ್ ಅವರ ಒಡೆತನದಲ್ಲಿದೆ. ಬಾಲಕೃಷ್ಣನವರು ಇವಾಗ ನಮ್ಮ ಜೊತೆ ಇಲ್ಲ. ಇವಾಗ ಅದರ ಒಡೆತನ ಅವರ ಮಕ್ಕಳ ಕೈಯಲ್ಲಿದೆ. ಹಾಗಾದ್ರೆ ಬಾಲಕೃಷ್ಣ ಮತ್ತು ಬಾಲಕೃಷ್ಣನವರ ಫ್ಯಾಮಿಲಿಗೆ ವಿಷ್ಣುವರ್ಧನ್ ಮೇಲೆ ಮೊದಲೇ ದ್ವೇಷ ಇತ್ತ? ವಿಷ್ಣುವರ್ಧನ್ ಅವರ ಸ್ಮಾರಕದ ಬಗ್ಗೆ ಹಲವಾರು ಬಾರಿ ಚರ್ಚೆಗಳಾಗಿವೆ. ಇತ್ತೀಚೆಗೆ ನಾನು ಗಂಧದ ಗುಡಿ ಚಿತ್ರ ನೋಡ್ತಾ ಇದ್ದೆ. ಆವಾಗ ಆ ಕಾಂಟ್ರವರ್ಷಿಯಲ್ ಸೀನ್ ಬಗ್ಗೆ ಕೂಡ ನೋಡ್ಕೊಂಡೆ. ಅಲ್ಲಿ ಬಾಲಕೃಷ್ಣರವರು ನನಗೆ ಕಂಡು ಬಂದರು. ಇದಕ್ಕಿಂತ ಮೊದಲು ಕೂಡ ನಾನು ಗಂಧದ ಗುಡಿ ಚಿತ್ರ ನೋಡಿದ್ರು ಕೂಡ ಬಾಲಕೃಷ್ಣರವರು ಈ ಸೀನ್ ನಲ್ಲಿ ಇದ್ದಿರೋದ್ರ ಬಗ್ಗೆ ಅಷ್ಟಾಗಿ ಜ್ಞಾಪಕಕ್ಕೆ ಬಂದಿರಲಿಲ್ಲ. ಈ ಸರ್ತಿ ನಾನು ನೋಡಿದಾಗ ಬಾಲಕೃಷ್ಣನವರು ಕೂಡ ಆ ಪರ್ಟಿಕ್ಯುಲರ್ ಸೀನ್ ಅಲ್ಲಿ ಇದ್ರು. ಆಗ ತಾನೇ ಬೆಳೆಯುತ್ತಿದ್ದ ವಿಷ್ಣುವರ್ಧನರ ವಿರುದ್ಧ ರಾಜ್ಕುಮಾರ್ ಮತ್ತು ಅವರ ಅಭಿಮಾನಿಗಳನ್ನು ಎತ್ತಿಕಟ್ಟುವಲ್ಲಿ ಬಾಲಕೃಷ್ಣರವರ ಕೈವಾಡ ಇರಬಹುದಾ ಅಂತೇಳಿ ನನ್ಗೊಮ್ಮೆ ಅನಿಸಿತು. ಯಾಕೆಂದ್ರೆ ಬಾಲಕೃಷ್ಣರವರ ಮಕ್ಕಳಿಗೂ ಕೂಡ ವಿಷ್ಣುವರ್ಧನ್ ಅವರ ಮೇಲೆ ಏನಾದ್ರೂ ದ್ವೇಷ ಇರಬಹುದಾ? ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಇರುವುದು ಒಂದು ತುಂಡು ಸ್ಥಳದಲ್ಲಿ. ವಿಷ್ಣುವರ್ಧನ್ ಅವರ ಮೇಲೆ ಅಭಿಮಾನ ಇದ್ರೆ ಆ ಸ್ಥಳವನ್ನ ಬಾಲಕೃಷ್ಣನವರ ಮಕ್ಕಳು ದಾನ ಕೂಡ ಮಾಡಬಹುದಿತ್ತು. ವಿಷ್ಣುವರ್ಧನ್ ಅವರು ತೀರಿಕೊಂಡಾಗ ಆಗಿನ ಸರ್ಕಾರ ವಿಷ್ಣುವರ್ಧನ್ ಅವರ ದೇಹವನ್ನ ಅಭಿಮಾನ್ ಸ್ಟುಡಿಯೋದಲ್ಲಿ ಮಣ್ಣು ಮಾಡಲು ಯಾಕೆ ನಿರ್ಧರಿಸಿದರೆಂದು ನಂಗೆ ಅರ್ಥ ಆಗಿಲ್ಲ. ಯಾಕೆಂದ್ರೆ ಅದು ಒಂದು ಪ್ರೈವೇಟ್ ಪ್ರಾಪರ್ಟಿ. ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ವಿಷ್ಣುವರ್ಧನ್ ಅವರ ಬಾಡಿಯನ್ನು ಮಣ್ಣು ಮಾಡಲು ಸರ್ಕಾರ ಯಾಕೆ ನಿರ್ಧಾರ ತೆಗೆದುಕೊಳ್ಬೇಕಾಗಿತ್ತು? ಬಾಲಕೃಷ್ಣನವರ ಮಕ್ಕಳಿಗೆ ಆ ಸಮಯದಲ್ಲೂ ಇದಕ್ಕೆ ಒಬ್ಜೆಕ್ಷನ್ ಹಾಕ್ಬೋದಿತ್ತು. ಅಲ್ಲಿ ಮಣ್ಣು ಮಾಡಲು ಬಿಡಬಾರದಿತ್ತು. ವಿಷ್ಣುವರ್ಧನ್ ರವರು ಇಷ್ಟೊಂದು ವರ್ಷ ಚಿತ್ರರಂಗದಲ್ಲಿ ಕೆಲಸ ಮಾಡಿ ಕೋಟಿ ಕೋಟಿ ಹಣವನ್ನಂತೂ ಸಂಪಾದಿಸಿರ್ತಾರೆ. ಅವರ ದೇಹವನ್ನು ಮಣ್ಣು ಮಾಡಲು ಯಾರದೋ ಸ್ಥಳದಲ್ಲಿ ಹೋಗುವ ಅಗತ್ಯವಿಲ್ಲ. ವಿಷ್ಣುವರ್ಧನ್ರ ಫ್ಯಾಮಿಲಿ ಆ ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದರೆ ಅವರದೇ ಆದ ಜಾಗದಲ್ಲಿ ದೇಹವನ್ನು ಮಣ್ಣು ಮಾಡಬಹುದಿತ್ತು. ಬಾಲಕೃಷ್ಣನವರ ಫ್ಯಾಮಿಲಿ ಒಂದು ವಿಷಯವನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಳ್ಬೇಕು. ವಿಷ್ಣುವರ್ಧನ್ ಅವರ ದೇಹವನ್ನ ಅಲ್ಲಿ ಮಣ್ಣು ಮಾಡಿ ಆಗಿದೆ. ಇನ್ನು ಅಲ್ಲಿಂದ ಅದನ್ನು ಎತ್ತಂಗಡಿ ಮಾಡಲು ಸಾಧ್ಯವಿಲ್ಲ. ಸ್ಮಶಾನಗಳನ್ನು ನಿರ್ಮೂಲನೆ ಮಾಡಿ ಅಲ್ಲಿ ಬಿಲ್ಡಿಂಗ್ ಕಟ್ಟುವಂತಹ ಪ್ರಮೇಯವೇನಿದೆ ಆ ರೀತಿ ಕೂಡ ಮಾಡಲು ಸಾಧ್ಯವಿಲ್ಲ. ಆ ರೀತಿ ಮಾಡಿದ್ರೆ ವಿಷ್ಣುವರ್ಧನ್ ರವರಿಗೆ ಮತ್ತು ವಿಷ್ಣುವರ್ಧನ್ ರವರನ್ನು ಆರಾಧಿಸುವ ಕೋಟ್ಯಾಂತರ ಅಭಿಮಾನಿಗಳಿಗೆ ಅವಮಾನ. ಈಗಾಗಲೇ ಕೋರ್ಟು ಕಚೇರಿ ಅಂತ ಏಳೆಂಟು ವರ್ಷ ಕಳೆದಾಗಿದೆ. ಆ ಪರ್ಟಿಕ್ಯುಲರ್ ಸ್ಥಳಕ್ಕೆ ಬೇಕಾಗಿರುವ ಹಣವನ್ನು ನಿರ್ಧಾರ ಮಾಡಿ ಸರ್ಕಾರದಿಂದ ಆಗಿರ್ಬೋದು ಅಥವಾ ವಿಷ್ಣುವರ್ಧನ್ ಅವರ ಫ್ಯಾಮಿಲಿಯಿಂದ ಆಗಿರ್ಬೋದು ಆ ಸ್ಥಳಕ್ಕೆ ಬೆಲೆ ಕಟ್ಟಿ ಆ ಸ್ಥಳವನ್ನು ವಿಷ್ಣುವರ್ಧನ್ ಅವರ ಹೆಸರಿಗೆ ಬಿಟ್ಟುಕೊಡಬಹುದು.
ಮನಸ್ಸು ಮಾಡಿದ್ರೆ ಬಾಲಕೃಷ್ಣರವರ ಫ್ಯಾಮಿಲಿಯು ವಿಷ್ಣುವರ್ಧನ್ ರವರ ಹೆಸರಿಗೆ ಆ ತುಂಡು ಸ್ಥಳವನ್ನು ದಾನ ಕೂಡ ಮಾಡಬಹುದು. ಮನಸ್ಸು ಮಾಡಿದ್ರೆ ವಿಷ್ಣುವರ್ಧನ್ ರವರ ಅಳಿಯ ಕೂಡ ಆ ತುಂಡು ಸ್ಥಳಕ್ಕೆ ಬೆಲೆ ಕಟ್ಟಿ ಖರೀದಿಯನ್ನು ಮಾಡಿ ಅಲ್ಲಿ ಒಂದು ಸ್ಮಾರಕವನ್ನು ಕೂಡ ನಿರ್ಮಿಸಬಹುದು. ವಿಷ್ಣುವರ್ಧನ್ ರವರ ಅಳಿಯನಿಗೆ ಅದು ಬೇಕಾಗಿಲ್ಲ. ಅವರಿಗೆ ಬೇಕಾಗಿರುವುದು ವಿಷ್ಣುವರ್ಧನ್ ಅವರ ಹೆಸರಲ್ಲಿ ವ್ಯಾಪಾರ. ಅದಕ್ಕಾಗಿ ಹಠ ಕಟ್ಟಿ ಮೈಸೂರಿನಲ್ಲಿ ವಿಷ್ಣುವರ್ಧನ್ ಅವರ ಹೆಸರಲ್ಲಿ ಸ್ಮಾರಕವನ್ನು ನಿರ್ಮಿಸಿ ಅಲ್ಲಿ ನಟನಾ ಸ್ಕೂಲ್ಗಳನ್ನು ತಯಾರಿಸಿ ನಮಗೆ ಇದೇ ಬೇಕು ಅಂತ ಸರ್ಕಾರದ ಮೇಲೆ ಡಿಮಾಂಡ್ ಹಾಕಿ ಪಡೆದುಕೊಂಡು ವ್ಯಾಪಾರವನ್ನು ಮಾಡಿ ತಮ್ಮ ಮತ್ತು ತಮ್ಮ ಮಕ್ಕಳ ಜೀವನಕ್ಕೆ ಸಂಪಾದನೆಯನ್ನು ಕಂಡುಕೊಂಡಿದ್ದಾರೆ. ಇನ್ನು ಭಾರತಿ ವಿಷ್ಣುವರ್ಧನ್ ಅವರಿಗೆ ವಯಸ್ಸಾಗಿದೆ. ಮಗಳ ಮತ್ತು ಅಳಿಯನ ಮುಂದೆ ಅವರ ಮಾತು ನಡೆಯುತ್ತದೆ ಇಲ್ವೋ ನಮ್ಗಂತೂ ಗೊತ್ತಿಲ್ಲ. ಇತ್ತೀಚೆಗೆ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬ ನಡೆದಾಗ ವಿಷ್ಣುವರ್ಧನ್ ಅವರ ಮನೆಯ ಯಾವೊಬ್ಬ ಸದಸ್ಯನು ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಗೆ ಬಂದು ಪೂಜೆ ಸಲ್ಲಿಸಿರುವ ವಿಡಿಯೋವನ್ನು ನಾನಂತೂ ನೋಡಿಲ್ಲ. ನನಗೆ ನೋಡಿರುವ ನೆನಪಿಲ್ಲ. ನೀವುಗಳು ಎಲ್ಲಿಯಾದರೂ ನೋಡಿದ್ದೀರಾ? ತಿಳಿಸಿಕೊಳ್ಳಿ. ಇಷ್ಟು ವರ್ಷ ಬೆವರು ಸುರಿಸಿ ವಿಷ್ಣುವರ್ಧನ್ ಅವರು ಸಂಪಾದನೆ ಮಾಡಿದ ಹಣದಿಂದ ವಿಷ್ಣುವರ್ಧನ್ ಅವರ ದೇಹ ಮಣ್ಣು ಮಾಡಿದ ಸ್ಥಳವನ್ನು ಖರೀದಿಸುವ ತಾಕತ್ತು ವಿಷ್ಣುವರ್ಧನ್ ಅವರ ಫ್ಯಾಮಿಲಿಗೆ ಇಲ್ಲವೇ? ಯಾಕೆ ಮಾಡ್ತಾರೆ ಹೇಳಿ? ತಮಗೆ ಹುಟ್ಟಿದ ಮಕ್ಕಳೇ ತಂದೆ ತಾಯಿ ಹೋದ ನಂತರ ತಂದೆ ತಾಯಿಯವರ ನೆನಪೇ ಇರಲ್ಲ. ಇನ್ನು ವಿಷ್ಣುವರ್ಧನ್ ಅವರ ಮಗಳು ಸಾಕು ಮಗಳು, ಅವರ ಅಳಿಯ ಔಟ್ಸೈಡರ್ ಅಂತಲೇ ಹೇಳ್ಬೋದು. ಅಂತವರಿಗೆ ವಿಷ್ಣುವರ್ಧನ್ ಅವರ ಸ್ಮಾರಕದ ಮೇಲೆ ಯಾಕೆ ಇಂಟ್ರೆಸ್ಟ್ ಇರುತ್ತೆ ಹೇಳಿ? ಅವರ ಪ್ರಾಪರ್ಟಿ ಮೇಲೆ ಇಂಟ್ರೆಸ್ಟ್ ಇರ್ಬೋದು, ಅವರ ಹೆಸರು ಬಳಸಿಕೊಂಡು ಬರುವಂತಹ ಸಂಪಾದನೆ ಮೇಲೆ ಇಂಟ್ರೆಸ್ಟ್ ಇರ್ಬೋದು, ಬರುವಂತಹ ಕೆಲಸಗಳ ಮೇಲೆ ಇಂಟ್ರೆಸ್ಟ್ ಇರ್ಬೋದು. ವಿಷ್ಣುವರ್ಧನ್ ಅವರನ್ನು ಮಣ್ಣು ಮಾಡಿದಂತಹ ಸ್ಥಳವನ್ನ ಖರೀದಿ ಮಾಡಿ ಅದರಲ್ಲಿ ಸ್ಮಾರಕ ಕಟ್ಟುವಂತಹ ಇಚ್ಛೆ ಇವರುಗಳಿಗೆ ಯಾಕಿರುತ್ತೆ ಹೇಳಿ? ಇವರಿಗೆ ಬೇಕಾದುದನ್ನ ಅವರುಗಳು ಪಡೆಕೊಂಡಿದ್ದಾರೆ. ಇನ್ನು ಸರ್ಕಾರಗಳು ಕೂಡ ಕಲಾವಿದರ ದೇಹವನ್ನ ಮಣ್ಣು ಮಾಡುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳಬಾರದು. ಆ ನಿರ್ಧಾರವನ್ನ ಕಲಾವಿದರ ಫ್ಯಾಮಿಲಿಗೆ ಬಿಟ್ಟುಕೊಡಬೇಕು. ನಾನೇನಾದರೂ ಬಾಲಕೃಷ್ಣರವರ ಫ್ಯಾಮಿಲಿ ಆಗಿದ್ರೆ ಆ ಸ್ಥಳವನ್ನ ದಾನ ಮಾಡ್ತಿದ್ದೆ. ನಾನೇನಾದ್ರೂ ಅನಿರುದ್ಧರವರ ಸ್ಥಳದಲ್ಲಿ ಇರ್ತಿದ್ರು ಕೂಡ ಆ ಸ್ಥಳವನ್ನ ಖರೀದಿ ಮಾಡಿ ನನ್ನ ಸ್ವಂತ ಖರ್ಚಿನಲ್ಲಿ ವಿಷ್ಣುವರ್ಧನ್ ಅವರಿಗೆ ಸ್ಮಾರಕವನ್ನು ಕಟ್ಟಿಕೊಳ್ಳುತ್ತಿದ್ದೆ. ಹಾಗಾದರೆ ಈ ಕೆಲಸವನ್ನು ಯಾರು ಮಾಡಬೇಕಾಗಿದ್ದು? ಸರ್ಕಾರಗಳಂತೂ ಮಾಡಲ್ಲ. ವಿಷ್ಣುವರ್ಧನ್ ಅವರ ಮಡದಿ, ಮಗಳು, ಅಳಿಯ ಕೂಡ ಈ ಕೆಲಸಗಳನ್ನು ಮಾಡಲ್ಲ. ಈ ಕೆಲಸವನ್ನು ಮಾಡಬೇಕಾಗಿರುವುದು ವಿಷ್ಣುವರ್ಧನ್ ರವರ ಅಭಿಮಾನಿಗಳು. ಇದನ್ನು ಯಾರಾದರೂ ಒಬ್ಬರು ನೇತೃತ್ವ ತಕೊಂಡು ಆ ಸ್ಥಳಕ್ಕೆ ಬೇಕಾದ ಹಣವನ್ನು ದೇಣಿಗೆ ಎತ್ತಿ ಬಾಲಕೃಷ್ಣರವರ ಫ್ಯಾಮಿಲಿಯ ಮುಖಕ್ಕೆ ಎಸೆದು ಆ ಸ್ಥಳವನ್ನು ವಿಷ್ಣುವರ್ಧನ್ ಹೆಸರಲ್ಲಿ ಖರೀದಿ ಮಾಡಿ ಅಲ್ಲಿ ಒಂದು ಉತ್ತಮವಾದ ಸ್ಮಾರಕವನ್ನು ನಿರ್ಮಿಸಬಹುದಲ್ಲವೇ? ವಿಷ್ಣುವರ್ಧನ್ ರವರು ಬದುಕಿದ್ದಾಗ ಜೀವನ ಪರ್ಯಂತ ಅವಮಾನವನ್ನು ಅವಮಾನಿಸಿದ್ದಾರೆ. ಅವರು ತೀರಿಕೊಂಡ ನಂತರ ಕೂಡ ಅವರಿಗೆ ಸಂದಬೇಕಾದ ಗೌರವವನ್ನು ಸಂಧಿಸಲು ಕಾಣದ ಕೈಗಳು ಬಿಡುತ್ತಿಲ್ಲ. ಬಾಲಕೃಷ್ಣನವರ ಫ್ಯಾಮಿಲಿಗೆ ಅಲ್ಲೊಂದು ಭವ್ಯವಾದ ಬಿಲ್ಡಿಂಗ್ ಕಟ್ಟುವ ಯೋಚನೆಗಳಿರಬಹುದು. ನನ್ನ ಪ್ರಕಾರ ಅಲ್ಲಿ ಯಾವುದೇ ಬಿಲ್ಡಿಂಗ್ ಬರಲಿ, ಏನೇ ಡೆವಲಪ್ಮೆಂಟ್ಗಳಾಗ್ಲಿ, ಅಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕ ಇದ್ರೆ ಅದು ಆ ಸ್ಥಳಕ್ಕೆ ಒಂದು ಕಳೆಯನ್ನು ಕೊಡುವುದರಲ್ಲಿ ಸಂದೇಹನೇ ಇಲ್ಲ. ಆದಷ್ಟು ಬೇಗ ಈ ಸ್ಥಳಕ್ಕಿರುವ ತೊಂದರೆಗಳು ನಿವಾರಣೆಯಾಗ್ಲಿ. ಅಲ್ಲಿ ಅದ್ಧೂರಿಯಾಗಿ ಅಲ್ಲದಿದ್ರೂ ಕೂಡ ನಿರ್ಮಲವಾದ ವಿಷ್ಣುವರ್ಧನ್ ಅವರ ಸ್ಮಾರಕ ನಿರ್ಮಾಣವಾಗಲಿ ಅಂತೇಳಿ ನಾವು ಆಶಿಸೋಣ. ನಿಮ್ಗಳ ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.